ನಮಸ್ತೆ, ಶುಭೋದಯ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಸಹನಾ. ಶನಿವಾರದ ಒಂದು ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ಶನಿವಾರ ಮಾರ್ನಿಂಗ್ ಕ್ಲಾಸ್ ಹಾಗೂ ಎಕ್ಸಾಮ್ಸ್ ನಡೀತಿರೋದ್ರಿಂದ ಮಗಳು ಬೇಗನೆ ಎದ್ಬಿಟ್ಟು ಓದ್ಕೋತಾ ಕೂತಿದ್ಲು. ಅವಳು ಓದ್ಕೊತಾ ಕೂತಿರೋದು ನೋಡಿಬಿಟ್ಟು ನಾನು ಎದ್ದೆ. ಸೊ ಅವಳು, ಅಮ್ಮ ನನಗೆ ಕ್ವಶನ್ಸ್ ಕೇಳಮ್ಮ, ನಾನು ಆನ್ಸರ್ ಮಾಡ್ತೀನಿ ಅಂತ ಹೇಳಿದ್ಲು. ಸೊ ಅದಕ್ಕೆ ನಾನು ಅವಳಿಗೆ ಕ್ವಶನ್ ಆನ್ಸರ್ ಕೇಳ್ತಾ ಇದ್ದೆ, ಅವಳು ಆನ್ಸರ್ ಮಾಡ್ತಾಯಿದ್ಲು. ಹಾಗೆ ಸ್ವಲ್ಪ ಡಿಸ್ಕಷನ್ ನಡೀತು. ಅದಾದ ನಂತರ ನಾನು ಅಡುಗೆ ಮನೆಗೆ ಹೋಗಿ ಅವಳನ್ನು ಅಲ್ಲಿಗೆ ಕರ್ಕೊಂಡೋಗಿ ಅವಳಿಗೊಂದು ಚಿಕ್ಕಿನ ಕೊಟ್ಟು ತಿನ್ನೋದಕ್ಕೆ ಅಲ್ಲೇ ಕೂರಿಸ್ಕೊಂಡೆ ಓದ್ಕೊಳ್ಳೋದಕ್ಕೆ. ಅವಳು ಅಲ್ಲೇ ಓದ್ಕೋತಾ ಕೂತ್ಕೊಂಡ್ಳು. ನಂತರ ನಾನು ನಿನ್ನೆ ರಾತ್ರಿಯೇ ಹಾಲನ್ನು ತಂದು ಕಾಯಿಸಿ ಇಟ್ಟಿದ್ದೆ. ಸೊ ಅದನ್ನು ಮತ್ತೆ ಬಿಸಿ ಮಾಡೋಣ ಅಂತ ಹೇಳ್ಬಿಟ್ಟು ಹಾಲನ್ನು ಬಿಸಿ ಮಾಡೋದಕ್ಕಿಟ್ಟು ನಾನು ಒಂದು ಗ್ಲಾಸ್ ಬಿಸಿ ನೀರನ್ನು ಕುಡಿಯೋಣ ಅಂತ ಹೇಳ್ಬಿಟ್ಟು ಫ್ಲಾಸ್ಕಲ್ಲಿ ಯಾವಾಗಲೂ ಇಟ್ಟಿರ್ತೀನಿ. ಸೊ ಅದನ್ನು ಒಂದು ಗ್ಲಾಸಿಗೆ ಹಾಕೋತಾ ಇದ್ದೀನಿ. ಹಾಕೊಂಡ ನಂತರ ನಾನೊಂದು ಗ್ಲಾಸ್ ಬಿಸಿ ನೀರನ್ನು ಕುಡಿದೆ. ಒಂದು ಗ್ಲಾಸ್ ಬಿಸಿ ನೀರು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮಾರ್ನಿಂಗ್ ಎದ್ದ ಕೂಡಲೇ ಒಂದು ಗ್ಲಾಸ್ ಬಿಸಿ ನೀರನ್ನು ಕುಡಿಯೋದು ತುಂಬಾ ಒಳ್ಳೆಯದು. ಹಾಗೂ ಒಲೆ ಮೇಲೆ ಹಾಲನ್ನ ಇಟ್ಟಿದ್ದೆ, ಬಿಸಿಯಾಗೋಕ್ಕೆ ಇಟ್ಟಿದ್ನಲ್ಲ, ಅದು ಕೂಡ ಚೆನ್ನಾಗಿ ಬಿಸಿಯಾಗಿ ಕುದಿ ಹತ್ತುತ್ತಾ ಇತ್ತು. ಈ ಕುದಿ ಹತ್ತಿ ಉಕ್ಕುತ್ತೆ ಅನ್ನುವಾಗ ಸ್ವಲ್ಪ ಅಕ್ಕಿನ ಹಾಕಬೇಕು. ನಾನು ಕೆಲವೊಂದು ವೀಡಿಯೋನಲ್ಲಿ ನೋಡಿದ್ದೆ, ಈ ಥರ ಮಾಡೋದ್ರಿಂದ ನಮಗೆ ಮನೆಯಲ್ಲಿ ಆರ್ಥಿಕ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಕೆಲವು ದಿನಗಳಿಂದ ಇದನ್ನು ಫಾಲೋ ಮಾಡ್ತಾಯಿದ್ದೀನಿ. ಬೆಟರ್ ಅನ್ನಿಸ್ತಾ ಇದೆ. ನಿಮ್ಗೆ ಇಷ್ಟ ಆದರೆ ನೀವು ಕೂಡ ಇದನ್ನು ಫಾಲೋ ಮಾಡ್ಬೋದು. ನಂತರ ನಾನು ಸ್ವಲ್ಪ ಬೆಲ್ಲವನ್ನು ಸಹ ಹಾಕೋತಾ ಇದ್ದೀನಿ. ಹಾಲು ಬಿಸಿಯಾದ ನಂತರ ನಾನು ಮಗಳಿಗೆ ಸ್ವಲ್ಪ ಬೂಸ್ಟ್ ಮಾಡಿಕೊಡೋಣ ಅಂತೇಳ್ಬಿಟ್ಟು ಬೂಸ್ಟನ್ನು ಮಾಡಿಕೊಡ್ತಾ ಇದ್ದೀನಿ. ಬೂಸ್ಟನ್ನು ರೆಡಿ ಮಾಡಿ ಅವಳಿಗೆ ಕೊಟ್ಟೆ. ನಂತರ ನಾನು ನಮಗೆ ಎಲ್ಲ ಟೀ ಮಾಡ್ಕೋತಾ ಇದ್ದೀನಿ. ಮಗಳಿಗೆ ಮಾತ್ರ ಬೂಸ್ಟು, ನಮಗೆ ಟೀ. ಸೊ ಹಾಗಾಗಿ ಟೀ ಮಾಡಿಕೊಂಡು ಸ್ವಲ್ಪ ಶುಂಠಿನ ಜಜ್ಜಿ ಹಾಕ್ಕೊಂಡೆ. ವಾತಾವರಣ ಶೀತ ಇರೋದ್ರಿಂದ ಶುಂಠಿ ಹಾಕೋದ್ರಿಂದ ನಮಗೆ ಕೆಮ್ಮು ಶೀತ ಆ ಥರ ಆಗೋದಿಲ್ಲ. ಸೊ ಹಾಗಾಗಿ ಕೆಮ್ಮು ನೆಗಡಿ ಆಗಬಾರ್ದು ಅಂತೇಳಿ ಶುಂಠಿನ ಕುಟ್ಟಿ ಹಾಕಿ ಮಗಳಿಗೆ ಬೂಸ್ಟನ್ನು ಮಾಡಿಕೊಟ್ಟೆ. ಅವಳು ಏನು ಕೊಟ್ಟರು ಸೂಪರ್ ಅಂತ ಹೇಳ್ತಾ ಇರ್ತಾಳೆ. ಯಾವಾಗಲೂ ಏನೇ ತಿನ್ನೋಕೆ ಕೊಟ್ಟರು ಸೂಪರ್ ಅಂತ ಹೇಳ್ತಿರ್ತಾಳೆ. ಇವಾಗಲೂ ಸಹ ಸೇಮ್ ಹೇಳ್ತಾ ಇದ್ದಾಳೆ. ಅದಾದ ನಂತರ ಟೀ ಕೂಡ ಚೆನ್ನಾಗಿ ಕುದ್ಬಿಟ್ಟು ಚೆನ್ನಾಗಿ ಆಗಿತ್ತು. ಸೊ ಟೀನ ನಾನು ಕುಡಿಯೋಣ ಅಂತೇಳ್ಬಿಟ್ಟು ಬಿಸ್ಕೆಟ್ ಜೊತೆ ಟೀನ ಸರ್ವ್ ಮಾಡಿಕೊಂಡೆ. ಶುಂಠಿ ಏಲಕ್ಕಿ ಹಾಕಿರೋದ್ರಿಂದ ಟೀ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಅದಾದ ನಂತರ ನಾನು ಮಗಳಿಗೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು, ಸ್ಕೂಲಿಗೆ ಹೋಗೋದಕ್ಕೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಕ್ಕಿನ ವಾಶ್ ಮಾಡಿ 2 ಸಲ ತೊಳೆದ್ಬಿಟ್ಟು ನೀರು ಹಾಕಿ ಒಲೆ ಮೇಲೆ ಅನ್ನ ಮಾಡೋದಕ್ಕೆ ಇಟ್ಟೆ.
ಇವತ್ತು 8:30ಗೆ ಇದ್ದಿದ್ದರಿಂದ ಸ್ವಲ್ಪ ಟೈಮ್ ಸಿಕ್ತು ಅಂತ ಹೇಳ್ಬೋದು, ಇಲ್ಲಾಂದರೆ ತುಂಬ ಗಡಿ ಬಿಡಿ ಆಗ್ಬಿಡೋದು. ಅನ್ನ ರೆಡಿ ಆಯಿತು. ಸೊ ಪುಳಿಯೋಗರೆ ಮಾಡ್ಕೊಡೋಣ ಅಂಥೇಳಿ ರೆಡಿ ಮಾಡಿದ್ದೆ. ಒಣಮೆಣ್ಸಿಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಹಾಗೂ ಸ್ವಲ್ಪ ಕಡಲೆ ಬೀಜ ಹಾಗೂ ಹುಣಸೆಹಣ್ಣು ಹಾಗೂ ಪುಳಿಯೋಗರೆ ಪೌಡರನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಕಡಲೆ ಬೀಜನ ಬಿಸಿ ಮಾಡಿಕೊಂಡು ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಹಾಕ್ಕೊಂಡು ನಂತರ ನಾನು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆದಮೇಲೆ ಕರಿಬೇವನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೂ ನಾನು ಇಲ್ಲಿ MTR puliyogare ಪೌಡರನ್ನು ತೊಗೊಂಡಿದ್ದೀನಿ. ಹಾಗೂ ಲಾಸ್ಟಲ್ಲಿ ಸ್ವಲ್ಪ ಹುಣಸೆ ರಸವನ್ನು ಸಹ ಹಾಕ್ಕೋತಾ ಇದ್ದೀನಿ. ಇದರಲ್ಲಿ ಮೇಯ್ನ್ ಅಂದರೆ ಬೆಳ್ಳುಳ್ಳಿನ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು, ನಂತರ ಹುಣಸೆ ರಸವನ್ನು ಸಹ ಸ್ವಲ್ಪ ಜಾಸ್ತಿಯಾಗಿ ಹಾಕ್ಕೊಬೇಕು. ಅದಾದರೆ ತುಂಬ ಚೆನ್ನಾಗಿರುತ್ತೆ. ಎರಡು ಚೆನ್ನಾಗಿ ಎಲ್ಲವನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಹುಣಸೆ ರಸ ಎಲ್ಲ ಡ್ರೈ ಆದಮೇಲೆ ಅನ್ನವನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿಯನ್ನು ಹಾಕ್ಕೊಂಬಿಟ್ರೆ ಸೂಪರಾಗಿರೋವಂಥ ಪುಳಿಯೋಗರೆ ರೆಡಿಯಾಗುತ್ತೆ. ನಂತರ ನಾನು ಕೂಡ ಫ್ರೆಶ್ ಅಪ್ ಆಗಿ ತಿಂಡಿನೇ ರೆಡಿ ಮಾಡಿಟ್ಟು ಮಗಳಿಗೆ ಕಳಿಸ್ಬಿಟ್ಟು ಸ್ಕೂಲಿಗೆ ನಾನು ಫ್ರೆಶ್ ಅಪ್ ಆಗಿ ನಮ್ಮ ಮನೇಲಿ ಎಲ್ಲರೂ ಹೋದ ನಂತರ, ನಮ್ಮ ಮನೇಲಿ ಶನಿವಾರ ಆಗಿರೋದ್ರಿಂದ ಈ ಥರ ಪೂಜೆ ಮಾಡಿದ್ವಿ. ಸೊ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ನಾನು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಮುದ್ದೆ ಮತ್ತು ಮೊಳಕೆ ಕಾಳು ಸಾಂಬಾರು ಮಾಡಿದ್ವಿ. ಹೆಸರು ಕಾಳು ಮೊಳಕೆ ಸಾಂಬಾರು ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು. ಊಟ ಮಾಡ್ಕೊಂಡ್ಬಿಟ್ಟು ನಂತರ ನಾನು ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕೋದಿತ್ತು. ಸೊ ಹಾಕ್ಬಿಟ್ಟು 2 ರೌಂಡ್ ವಾಷಿಂಗ್ ಮಿಷಿನ್ಗೆ ಹಾಕಿ ಒಣಗಾಕೋ ಅಷ್ಟೊತ್ತಿಗೆ ಆವಾಗಲೇ ಮಧ್ಯಾಹ್ನ ಆಗಿಬಿಟ್ಟಿತ್ತು. 2 ರೌಂಡು ಎಲ್ಲ ಕಡೆ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ನಂತರ ನಾನು ಸ್ವಲ್ಪ ಬಿಸಿ ನೀರನ್ನು ಕಾಯಿಸ್ಕೊಂಡು ಕುಡಿದೆ. ಅಷ್ಟೊತ್ತಿಗೆ ಆವಾಗಲೇ ಸಂಜೆ ಆಗಿತ್ತು. ಸೊ ಮತ್ತೆ ಮನೆಯವ್ರು ಬಂದರು ಅಂತ ಹೇಳ್ಬಿಟ್ಟು ಕಾಫಿ ಮಾಡಿ ಊಟಕ್ಕೆ ಕೊಟ್ಟು ಕಾಫಿ ಮಾಡಿದೆ. ಎಲ್ರಿಗೂ ಕಾಫಿ ಕೊಟ್ಟು ನಾನು ಕೂಡ ಕುಡಿದೆ. ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.